Give you the complete one ವೀಕಲ್ಲಿ ಒಂದು ಶೀಟಲ್ಲಿ ಸಿಕ್ಬಿಡೋದು.
One week one sheet sir.
ಸೊ ಆಗ ಒಂದು ವಾರದಲ್ಲಿ ಯಾವತ್ತೋ ಕಡಿಮೆ ಆಗಿರ್ಬೋದು, ಯಾವತ್ತೋ ಜಾಸ್ತಿ ಆಗಿರ್ಬೋದು.
Yeah,
ಕಡಿಮೆ ಆಗಿದೆ ಅಂತ ಇವ್ಯಾಲ್ಯೂಯೇಟ್ ಮಾಡಿ.
yeah, target reach ಆಗ್ತಾ ಇದ್ದಾರೆ ಅಂತ.
That's all. Once it target is reached, it's good.
Yes
ಯಾವಾಗ ಮುಗಿಸ್ತೀರಿ? ಎಷ್ಟು ದಿನ ಬೇಕು ನನ್ನ ಪ್ರಕಾರ?
sir, six months ಬೇಕೇ ಬೇಕಾಗುತ್ತೆ sir. Six months six months sir.
ನಾವು ನಿಮಗೆ ಕೊಟ್ಟಿರೋ time
Three months ಅಂತ ಸ್ಟಾರ್ಟಿಂಗ್ ಹೇಳಿದ್ರು ಸರ್, ಬಟ್ ಎಲ್ಲರೂ ಸಿಕ್ಸ್ ಮಂತ್ಸ್ ಅಂತಲೇ ಬೇಸಿಕಲಿ ಕಮಿಷನರ್ ಹೇಳಿದ್ರು ಸರ್. ಸಿಕ್ಸ್ ಮಂತ್ಸ್ ಬೇಕೇ ಬೇಕು.
ಇನ್ನೇನಾದ್ರು ಇದೆಯಾ?
ಏನು ಇದೆ ಸರ್ ಅದು.
ಬಫರ್ ಝೋನ್ ಮನೆ ಮನೆಗಳು ಕಟ್ಬಿಟ್ಟಿದ್ದಾರೆ. ಇದು ತಹಸೀಲ್ದಾರ್ ಮೇಡಮ್ ಅವತ್ತು ವೆಂಕಟೇಶ್ ಸರ್ ಇದ್ದಾರೆ, ಅವ್ರಿಗೆ ಕೊಟ್ಟಿದ್ದೀವಿ ಇವತ್ತು ಮೇಡಮ್.
ಡಿ ಕೆ ಹಳ್ಳಿ ಪ್ಲಾಂಟೇಶನ್ ಎಲ್ಲಿ ಬರುತ್ತೆ ಇದು?
ಇಲ್ಲಿ ಸರ್, ಬಂಗಾರ
ಬಂಗಾರಪೇಟೆ
ಬಂಗಾರಪೇಟೆ
ಬಂಗಾರಪೇಟೆ ಇವ್ರದಲ್ಲ,
ಇಲ್ಲ, ಮೇಡಮ್ ಅಂತ ಮೇಡಮ್
ಮೇಡಮ್ದಲ್ಲ, ಆದರೆ ಹತ್ರ ಕೆ
ಕೆ ಜಿ ಎಫ್ ಹೇಳಿ.
ಕೆ ಜಿ ಎಫ್ ಇಲ್ಲ
ಎಫ್ಗೆ ಬರುತ್ತೆ ಅದು.
ಸರ್,
ಕೆ ಎಫ್ಗೆ
ಸರ್, ಅದು ನಿಮ್ಮ ಕಂಟ್ರೋಲ್ ಬರುತ್ತೆ ಸರ್.
ಅದು ಮೇಲೆ ಎಂಟ್ರ್ ಆಗ್ತೀರಲ್ವ ಸರ್, ಆರ್ಚ್ ಇದೆ ಅಲ್ವಾ, ಅಲ್ಲಿ ಸರ್.
ಹೌದು.
ಯಾರು
ಅದನ್ನು ಸಾರ್ ಕಂಟ್ರೋಲ್ ಬರುತ್ತೆ ಸರ್.
ಹಾಂ, ಏನಾಗಿದೆ?
ಸರ್, ಅದು ಬಫರ್ ಝೋನು ರಾಜ್ ಕಾಲೇಜಲ್ಲಿ ಯಾವುದು ಕನ್ವೆನ್ಷನ್ ಕಾಪಿ ಇಲ್ಲ, ಯಾವುದಿಲ್ಲ, ಮನೆಗಳು ಕಟ್ಬಿಟ್ಟಿದ್ದಾರೆ ಸರ್.
ಮನೆ ಕಟ್ಟಿದಾರ?
ಮನೆ ಕಟ್ಟಿದ್ದಾರೆ ಸರ್.
ಯಾವಾಗ?
ಜಸ್ಟ್ ಒಂದು ಮೂರು ತಿಂಗಳಾಗಿದೆ
ಅಂದರೆ ನಗರಸಭೆ ವ್ಯಾಪ್ತಿ ಬರುತ್ತಾ?
ಇರಿ, ನಾ ಚೊಲ್ರೇ ಇರಿ. ಕಾಲುವೆ ಇದೆ.
ಹಾಂ, ಹನುಮಂತದಲ್ಲಿ.
ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಕಂದಾಯ ಇಲಾಖೆಗೆ ದೂರು ಕೊಟ್ಟಿದ್ದರು.
ಹಾಂ,
ಕಂದಾಯ ಇಲಾಖೆಯವರು ಇ ಟಿ ಎಸ್ ಸರ್ವೆ ಮಾಡಿದ್ರು. ಇ ಟಿ ಎಸ್ ಸರ್ವೆ ಮಾಡಿ, ಹೌದು ಇದು ಒತ್ತುವರಿ ಆಗಿದೆ, ಇದರಲ್ಲಿ ಬಫರ್ ಝೋನಲ್ಲಿ ಇವರು ಮನೆಗಳು ಕಟ್ಟಿದ್ದಾರೆ, ಇದನ್ನು ತೆರವುಗೊಳಿಸಬೇಕು ಹಾಗೆ ಅಂತೇಳಿ ಪಂಚಾಯತಿಗೆ ಹಾಕಿದ್ರು. ಕೆ ಡಿ ಅವರು ಕೂಡ ಹೌದು, ಯಾವುದೇ ನಮ್ಮ ಇಲಾಖೆಯಿಂದ ಅನುಮತಿ ತಗೊಳ್ಳದೆ ಕಟ್ಟಡಗಳು ಕಟ್ತಾ ಇದ್ದಾರೆ, ಇದು ಇಲ್ಲಿಗಲ್, ಇದು ತೆರವು ಮಾಡಬೇಕು ಅಂತ ಹೇಳಿದ್ರು. ಬಟ್ ಇವತ್ತವರೆಗೂ ಅದು ತೆರವಾಗಿಲ್ಲ.
ಇದು ಮ
ಅದು ಇವಾಗ ಅದ್ರ ಏನು ಹೇಳ್ತಾರೆ ಅಂದರೆ, ಕೆ ಡಿ ಅವರು ಹೇಳೋದು ನೋಟಿಸ್ ತಗೊಳ್ಳೋರೇ ಇಲ್ಲ.
ಹ್ಞೂ ಇದು ಯಾರ ಆಸ್ತಿ ಇದು?
sir?
ಸರ್ಕಾರದ ಆಸ್ತಿ.
ಸರ್ವೆ ನಂಬರ್ ಅಂದರೆ ಇದು
ಸರ್ಕಾರ sir.
Survey number revenue sir, revenue sir,
ಅಲ್ಲ, survey number revenue.
Fifty seven
fifty seven yes
So tahsildar has to take.
ಅದು ಈ ಸರ್ವೆ ಇಲಾಖೆಯವರು ವರದಿನೇ ಕೊಟ್ಟಿದ್ದಾರೆ. ಇದು ಇ ಟಿ ಎಸ್ ಸರ್ವೆ ಮಾಡಿದ್ರು. ಸರ್ವೆ ಮಾಡಿ ಇದು ಹೌದು, ಇದು ರಾಜಕಾಲುವೆ ಮೇಲೆ ಒತ್ತುವರಿ ಮಾಡಿ ಕಟ್ಟಿದ್ದಾರೆ.
ಹ್ಞೂ
ಗೌರ್ಮೆಂಟ್ ಖರಾಬ್ ಸರ್. ಕೆ ಡಿ ಅವ್ರಿಗೂ ಲೆಟ್ರ್ ಹಾಕಿದ್ದಾರೆ ಸರ್.
Tahsildar madam ಕಡೆಗೆ ಹಾಕಿದ್ದಾರೆ ಸರ್.
ಬಂಗಾರಪೇಟೆ ತಹಸೀಲ್ದಾರ್ಗೆ ಹಾಕಿದ್ದಾರೆ ಸರ್.
ಒಂದು ಲೆಟರ್
ಇದೆ ತಾನೆ, ಇದೇ ಲೆಟ್ರ್ ತಾನೆ?
ಹಾಂ, ಹೌದು ಹೌದು.
ಇಲ್ಲ ಸರ್, ಇದು ಇದು ಬ
ಸಾಧ್ಯ ಹೋದರೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ಬಿಡ್ತೀನಿ. ಹಾಗೆ
ಹೌದು
ಸರಿ ಸರ್,
ಹೋಗ್ಬೇಕಲ್ಲ ಈಗ ಅಂದವೇ.
ಸರ್, ನಾವು ಹೌದು ಹೌದು ಆನ್ the way sir. ಹೌದು ಸರ್, ಹೌದು ಸರ್, ನಾನೇ ಬರ್ತೀವಿ ಸರ್, ತೋರಿಸ್ಕೊಡ್ತೀವಿ.
ಹೋಗ್ಬೇಕಾದ್ರೆ ನನ್ನ ಜೊತೆಗೆ ಬಂದ್ಬಿಡ್ತೀನಿ.
ನೀವು ಯಾರು ಬೇಡ, ನನ್ನ ಕೆಲಸ ನಾನು ಮಾಡಕ್ಕೆ ಬಿಡಿ.
ಓಕೆ,
ನೀವು ನನಗೆ ಹೇಳಿದ್ದೀರಿ,
ಹೌದು ಹೌದು,
ಸರಿ ಸರ್.
ಅದಕ್ಕೆ ತುಂಬ ಧನ್ಯವಾದಗಳು. ಯಾಕೆ ನನಗೆ ಗೊತ್ತಾಗ್ತಾ ಇರಲಿಲ್ಲ.
ಖಂಡಿತ, ಹೌದು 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 ಹೌದು,
ನಿಮ್ಮ ಕೆಲಸ ನೀವು ಮಾಡಿದ್ದೀರಿ, ನನ್ನ ಕೆಲಸ ನಾನು ಮಾಡ್ತೀನಿ.
ಇಲ್ಲ ಸರ್, ಸಾಹೇಬ್ರ ಹತ್ರ ಇನ್ನೂ ಬಂದಿಲ್ಲ.
ಎಸ್ ಸರ್.
ರೆಕಾರ್ಡ್ಗಳು ತಗೊಂಡು ಮಂಡೇ ಬರಬೇಕು. ನನ್ನೆ C O sir C O sir ಭೇಟಿ ಆಗಿದ್ದೀವಿ, ಕೆ ಜಿ ಎಫ್ ಬಂದಿದ್ದಾರೆ.
ನಾನೇ ಬಂದಲ್ಲ ನಿಮ್ಮ ಹತ್ರ,
ಇಲ್ಲ ಸರ್, ಅದಕ್ಕೆ ನಿಮ್ಮ ಹತ್ರ.
ಅದೇ ನೋಡಿ, ದೇವ್ ದೇವರೇ ಬಂದ ಮೇಲೆ ಮುಗಿದೋಯ್ತು ಕತೆ.
ಬಿಟ್ಬಿಡಿ, ತಲೆ ಕೆಡಿಸ್ಕೊಳ್ಳಿ. ಏ ಹಾಗೇನು ಹಾಗೇನಿಲ್ಲ. ಆಯ್ತು, ಇನ್ನೇನಾದ್ರು ವಿಷಯ ತಿಳಿಸಿಲ್ಲ.
ಹೌದು ಸರ್.
ಆ ಕಾರಣಕ್ಕಾಗಿ ತಾಲೂಕು ಕಚೇರಿಗೆ ನಾನು ಒಂಥರ ಅನಿರೀಕ್ಷಿತವಾಗಿ ಭೇಟಿ ಮಾಡಿದೆ. ಮುಖ್ಯವಾಗಿ ನಮ್ಮಲ್ಲಿ ಇಲ್ಲಿ ಅಭಿಲೇಖಾಲಯ ಇದೆ, ರೆಕಾರ್ಡ್ ರೂಮ್ ಇದೆ. ಈ ರೆಕಾರ್ಡ್ ರೂಮಲ್ಲಿರ್ತಕ್ಕಂಥ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡ್ತಕ್ಕಂಥ ಒಂದು ಕಾರ್ಯ ಇದು ರಾಜ್ಯ ಸರ್ಕಾರದ ಕಂದಾಯ ಇಲಾಖೆ ಅತ್ಯಂತ ಬಹಳ ಮಹತ್ತರವಾದಂಥ ಒಂದು ಕಾರ್ಯ. ನಾವು ಅದನ್ನು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಅಂತ ಕರಿತೀವಿ. ಸೊ ಅದು ಯಾವ ರೀತಿ ನಡೀತಾ ಇದೆ ಅಂತ ನಾನು ಇಲ್ಲಿ ತಿಳ್ಕೊಬೇಕಾಗಿತ್ತು, ನೋಡಬೇಕಾಗಿತ್ತು, ನಂಬರ್ ಒನ್. ಎರಡನೇದು, ಇದನ್ನು ನಾನು ಇಡೀ ರಾಜ್ಯಕ್ಕೆ ಏನಾದರೂ ಮಾದರಿಯ ಅಭಿಲೇಖಾಲಯ ಮಾಡಲಿಕ್ಕೆ ಸಾಧ್ಯವೇ ಅಂದರೆ ಮಾಡರ್ನ್ ರೆಕಾರ್ಡ್ ರೂಮ್, ಆಧುನಿಕ ಅಭಿಲೇಖಾಲಯ ಮಾಡಲಿಕ್ಕೆ ಇದನ್ನು ಬ್ರ್ಯಾಂಡ್ ಮಾಡೋಕ್ಕೆ ಸಾಧ್ಯನಾ ಅಂತ ನನಗೆ ಯೋಚನೆ ಬಂದಿತ್ತು. ಸೊ ಹಾಗಾಗಿ ಇದು ಹೊಸ ಬಿಲ್ಡಿಂಗ್ ಆದ್ದರಿಂದ ಮತ್ತು ಇಲ್ಲಿ ತಹಶೀಲ್ದಾರ್ ಒಳ್ಳೆ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಇದನ್ನು ರಾಜ್ಯ ಮಟ್ಟಕ್ಕೆ ಇದನ್ನು ಬ್ರ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಯೋಚನೆ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಆಮೇಲೆ ಇಲ್ಲಿ ಏನಾಗಿದೆ, ನಮ್ಮಲ್ಲಿ ಜನ ಸ್ವಲ್ಪ ಕಡಿಮೆ ಇದ್ದಾರೆ ಅಂತೇಳಿ ಆರು ಜನ ಡಿಜಿಟಲೈಸೇಷನ್ ಮಾಡ್ತಾ ಇದ್ದಾರೆ. ಅದನ್ನು ಈಗ ನಾವು ಹತ್ತು ಜನ ಮಾಡಲಿಕ್ಕೆ ನಾನು ಆದೇಶ ಕೊಟ್ಟಿದ್ದೀನಿ.
ಸರ್ವರ್ ಕೂಡ ಇಲ್ಲ ಸರ್.
ಸರ್ವರು ಟೆಕ್ನಿಕಲ್ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಕಂಟ್ರೋಲ್ ಇರೋದಿಲ್ಲ ಅದು. ಆಮೇಲೆ ಅವರಿಗೆ ಎಕ್ಸ್ಟ್ರಾ ಕಂಪ್ಯೂಟರ್ಸ್ ಬೇಕು ಮತ್ತು ಸ್ಕ್ಯಾನರ್ಸ್ ಬೇಕು ಅಂತ ಹೇಳಿದರೆ ಅದನ್ನು ಒಂದು ಎರಡು ದಿನದಲ್ಲೇ ನಾವು ಅದನ್ನು ಕೊಡಿಸೋ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ.
ಸೊ ಒಟ್ಟಾರೆ ಈ ಸಾರ್ವಜನಿಕ ನಮ್ಮ ವಿಧಾನಸಭಾ ಕ್ಷೇತ್ರದ ಜನರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಏನಿಲ್ಲ, ನಾವು ಕಂದಾಯ ಇಲಾಖೆಯವರು ಸದಾ ನಿಮ್ಮ ಸಮಸ್ಯೆಯನ್ನು ಸ್ಪಂದಿಸಲಿಕ್ಕೆ ಸಿದ್ಧವಾಗಿರ್ತೀವಿ. ಯಾರು ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಮೂಲಕ ತಾಲೂಕು ಕಚೇರಿನಲ್ಲಿ ವ್ಯವಹರಿಸಬಾರ್ದು. ಆಮೇಲೆ ಸುಮ್ಮನೆ ಅವರು ಇವ್ರು ಹೇಳ್ತಕ್ಕಂಥ ಮಾಹಿತಿಗಳು ತಗೊಂಡು ಅಥವಾ ಮೋಸ ಹೋಗೋದು ಅಂಥ ಕೆಲಸಗಳಿಗೆ ಗುರಿ ಆಗಬಾರ್ದು. ಕೆ ಜಿ ಎಫ್ನಲ್ಲಿ ಸಾಕಷ್ಟು ಜನಸಂಖ್ಯೆ ಜನ ಇದ್ದಾರೆ ಮತ್ತು ಭಾಳಷ್ಟು ಜನ ಬಡವರಿದ್ದಾರೆ, ಕಡು ಬಡವರಿದ್ದಾರೆ. ಅವ್ರದ್ದು ಸಮಸ್ಯೆಗಳನ್ನು ಬಗೆಹರಿಸಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆನ ತಮ್ಮ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳಿರ್ತಾರೆ, ಅವ್ರು ಬಂದು ಭೇಟಿ ಮಾಡಿ, ನೇರವಾಗಿ ಅಧಿಕಾರಿಗಳು ಭೇಟಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಮೂಲಕ ವ್ಯವಹಾರ ಮಾಡಬಾರ್ದು. ಯಾಕೆಂದರೆ ನೀವು ಮಧ್ಯವರ್ತಿಗಳ ಮೂಲಕ ಬಂದರೆ ಅವರು ಡೆಫಿನೆಟ್ ಆಗಿ ನಿಮಗೆ ಮೋಸ ಮಾಡ್ತಾರೆ ಅಥವಾ ನಿಮ್ಮನ್ನು ದಾರಿ ತಪ್ಪಿಸ್ತಾರೆ ಮತ್ತು ಸರ್ಕಾರದ ಮೇಲೂ ಕೂಡ ಕೆಟ್ಟ ಒಂದು ಹೆಸರು ಬರ್ತದೆ. ಅದು ಆಗಲಿಕ್ಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಬಿಡೋಕ್ಕೆ ತಯಾರಿಲ್ಲ.
ಸರ್, ಇದು ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್
ಈ ಭಾಗದಲ್ಲಿ ಈ ಭಾಗದಲ್ಲಿ ಕೆಲವರೆಲ್ಲನೂ ವಯಸ್ಸು ಅದು
ಸರ್ಟಿಫಿಕೇಟ್ನಲ್ಲಿ ವೆರಿಫಿಕೇಷನ್ ಎಲ್ಲ ಮಾಡ್ತಾರೆ. ಇನ್ಕಮ್ ಸರ್ಟಿಫಿಕೇಟಲ್ಲಿ ಆ ರೀತಿ ಏನೋ ಅವರು ಹಾಕೋದು ನನಗೆ ಗೊತ್ತಿಲ್ಲ.
ಇದು ಇನ್ಕಮ್ಗೆ ಏನು ಸಮಸ್ಯೆ ಇಲ್ಲ ಸರ್, ಕ್ಯಾಸ್ಟ್ ಸರ್ಟಿಫಿಕೇಟ್
ಇನ್ಕಮ್
ಕ್ಯಾಸ್ಟ್ ಇದೆ.
ಮಾತ್ರ.
ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಏನಾಗುತ್ತೆ ಅಂದರೆ, ಅಲ್ಲ, ಯಾಕೆ ಅಂದರೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು ಹೊಸದಾಗಿ ತಗೋಬೇಕಾದಾಗ ವೆರಿಫಿಕೇಷನ್ ಮಾಡ್ತಾರೆ.
ಇವಾಗ ನನಗೆ ಬೇಕಂದರೆ ನನ್ನ ಫಾದರ್ದು ಇಲ್ಲ, ಅದು ನನ್ನ ತಾತ ಕಾಲದ್ದು ಬಂದಿದೆ
ನಿಮ್ಮ ತಂದೆಯ ಜಾತಿಯನ್ನು ನೀವೇ ತಗೊಳ್ಳೋದಾದರೆ ನಿಮ್ಮ ತಂದೆ ಸರ್ಟಿಫಿಕೇಟ್ ಕೊಟ್ಬಿಟ್ಟೆ ನೀವು ತಗೋತೀರಿ. ನೀವು ಹೊಸದಾಗಿ ಜಾತಿ ಸರ್ಟಿಫಿಕೇಟ್ ಮಾಡಬೇಕು ಅಂದಾಗ, ಆಮೇಲೆ ಈ ಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ, ಒಂದಷ್ಟು ದೂರುಗಳು ಕೂಡ ಇದೆ. ಕೆಲವು ಜಾತಿಯವರು ಈ ಪರಿಶಿಷ್ಟ ಜಾತಿ ಅನ್ನೋ ಹೆಸರಿನಲ್ಲಿ ಏನೋ ನಮ್ಮ ಜಾತಿ ಸರ್ಟಿಫಿಕೇಟ್ ತಗೊಂಡು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅನ್ನೋ ದೂರಿದೆ. ಆ ಕಾರಣಕ್ಕಾಗಿ ಒಂದಷ್ಟು ಪರಿಶೀಲನೆಗೋಸ್ಕರ, ವೆರಿಫಿಕೇಷನ್ಗೋಸ್ಕರ ತಹಶೀಲ್ದಾರ್ ಕೇಳ್ತಾರೆ ವಿನಃ ಇನ್ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಸೇವೆಯನ್ನು ಕೊಡೋದ್ರಲ್ಲಿ ವಿಳಂಬ ಆಗೋದಾಗಲಿ ಅಥವಾ ಸಾರ್ವಜನಿಕರಿಗೆ ಅನಗತ್ಯವಾಗಿ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ನಮ್ಮ ತಾಲೂಕು ಆಫೀಸದಾಗಲಿ ಜಿಲ್ಲಾಡಳಿತ ಇಲ್ಲ.
ಸರ್. ನನ್ನ ಫಾದರ್ ಓದಿಲ್ಲ, ಆವಾಗ ನಾನು ಯಾವ ಸರ್ಟಿಫಿಕೇಟ್ನ ಪ್ರೊಡ್ಯೂಸ್ ಮಾಡೋದು
ನಿಮ್ಮ ತಂದೆ ಯಾವ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ ಅವರ ಹೆಸರಿನಲ್ಲಿ ಒಂದು ಸರ್ಟಿಫಿಕೇಟ್ ಇರಲೇಬೇಕಲ್ಲ, ಯಾವುದೋ ಒಂದು ದಾಖಲೆ ಇರಲೇಬೇಕಲ್ಲ ನಿಮ್ಮ ತಂದೆದು. ಓದಿರಲೇಬೇಕು ಅಂತೇನಿಲ್ಲ, ಓದಿರಲೇಬೇಕು ಅಂತಿಲ್ಲ. ಈಗ ಉದಾಹರಣೆ ಜಾತಿ ಸರ್ಟಿಫಿಕೇಟ್ ಹೇಳ್ತೀರಿ, ಅವ್ರ ಜಾತಿ ಇರ್ಬೋದಲ್ಲ, ಆ ಜಾತಿ ಸರ್ಟಿಫಿಕೇಟು ಮಕ್ಕಳಿಗೆ ಬರಬೇಕು ಅಂದರೆ ತಂದೆ ಜಾತಿ ಸರ್ಟಿಫಿಕೇಟ್ ಮಕ್ಕಳಿಗೆ ಬರಬೇಕಲ್ಲ, ಅಷ್ಟೇ ಕೇಳೋದು.
ಸರ್? ಅದಕ್ಕೆ ಕೋರ್ಟಲ್ಲಿ ನಾವು ಅಫಿಡೇಟ್ ಮಾಡಿ ಕೊಡ್ತಾ ಇದ್ದೇವೆ ಸರ್.
ಈ ಥರ ನಮ್ಮ ಫಾದರ್ ಓದಿಲ್ಲ, ಮದರ್ ಓದಿಲ್ಲ, ಯಾರು.
ಅದು ತಹಶೀಲ್ದಾರ್ ನೋಡ್ತಾರೆ, ಯಾಕೆಂದರೆ
Sir, court affidavit ಅಲ್ಲ, ಅದು ನೋಟ್ರಿ ಮಾಡಿಸ್ಕೊಡ್ತಾರೆ. Notary is not mandate, ನಮ್ಮ ಮ್ಯಾಂಡೇಟ್ರಿನೂ ಅಲ್ಲ, ಮೋರ್ ಓವರ್ ಅದು ಡಾಕ್ಯುಮೆಂಟು ಅಲ್ಲ. ಕ್ಯಾಸ್ಟ್ಗೆ ಒಂದು ನೋಟ್ರಿ ಮಾಡಿ ಅವರೇ ಅವ್ರು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳೋದು ಕ್ಯಾಸ್ಟ್ಗೆ ಅಥೆಂಟಿಕ್ ಅಲ್ಲ ಅದು. ಸೊ.
ಜಾತಿ ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಸಕ್ಷಮ ಪ್ರಾಧಿಕಾರ ತಹಶೀಲ್ದಾರ್ ಇರ್ತಾರೆ. ಸೊ ಹಾಗಾಗಿ ಅವರು ಏನೆಲ್ಲ ದಾಖಲೆಗಳನ್ನು ವೆರಿಫೈ ಮಾಡಬೇಕು, ಅದು ವೆರಿಫೈ ಮಾಡಿಬಿಟ್ಟೆ ಅವರು ತೀರ್ಮಾನ ಮಾಡ್ತಾರೆ.
ಇಲ್ಲ,
ಓಕೆ, thank you.
ಪೂರ್ಣ ಅಧಿಕಾರ ಅವ್ರದ್ದು. Okay sir, thank you sir, thank you sir. Nagara.